ಏನು ಅಕ್ಕಿ ಅದಾಳಲ್ಲ ಅಕ್ಕಿ ಹ್ಮ ಅಕ್ಕಿ ಕಂಡಲ್ಲ ಇವ್ರು ಯಾರ ಬಗ್ಗೆ ಚಾಡಿ ಮಾತಾಡ್ತಿರ್ತಾರ ಆ ಹೆಣ್ಣಮಂಗ್ಳ ಬಂದ್ಬಿಡ್ತಾಳ ಈಕೆ ಈಕೆಂಥಳು ಏಯ್ ಆಕಿ ಬಂದು ಕೈ ಮಾಡಬೇಡ ಕೈ ಮಾಡಬೇಡ ಮತ್ತೆ ಏನು ಕೈ ಮಾಡಬೇಡ ಅಂದಳ ಆಕಿ ಬಂದ್ಲು ಏಯ್ ಕೈ ಮಾಡಬೇಡ ಕಣಸ ಮಾಡು ಹ್ಮ್ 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 ಅವಾಗ ಆ ಹೆಣಮಾಳೆ ಕೇಳ್ತಾಳೆ ಏನ್ರವ ಎಲ್ಲರೂ ಕುಂತಲ್ಲ ಏನೋ ನಡತೀ ಏನಿಲ್ಲ ಯವ್ವ ನಮಗೆ ಮಂದಿ ಸುದ್ದಿ ಮಾತಾಡೋದೈತನ ನಮ್ಮ ಸುದ್ದಿ ನಾವು ಮಾತಾಡ್ಕೊತಿವಿ ಅಂಟ್ಲಿಕ್ಕೆ ಮಾತಾಡೋದೇನು ಚಾಡಿ ಸುದ್ದಿ ನಾಯ್ ಈ ಅವಗುಣದಲ್ಲಿ ಈ ಲೋಕದೊಳಗ ಚಾಡಿ ಹೇಳಿದರ ಸಂಸಾರ ಕೆಟ್ಟಿಲ್ಲ ಯವ್ವ ಚಾಡಿ ಹೇಳಿದರ ಮಾತು ಯಾವ ಕೇಳ್ಯಾವ ಅವು ಸಂಸಾರ ಕೆಟ್ಟು ಹೋಗ್ಯಾವ ಕಲಬುರಗಿಯ ಶರಣ ಬಸವೇಶ್ವರ ಅಣ್ಣ ತಮ್ಮ ಬಹಳ ಅನ್ಯೋನ್ಯವಾಗಿದ್ದಾಗ ಪಕ್ಕದ ಮನೆ ಹೆಣ್ಮಗಳು ಬರೀ ಒಂದು ಚಾಡಿ ಹಿಡಿದಕ್ಕೆ ಸಂಸಾರ ಒಡೆದು ಚಿತ್ರವಾಗಿ ಹೋತಿ ಈ ಸಮಾಜದಾಗ ಎಷ್ಟು ಚಂದ ಹೇಳ್ತಾರೆ ಯುವ ಚಾಡಿ ಅದಕ್ಕಾಗಿ ಹುಟ್ಟಿರ್ತಾವ ಕೆಲವೊಂದು ಅದಕ್ಕಾಗಿ ಕೆಲಸ ಏನು ಇರಂಗಿಲ್ಲ ಮನೆಗೆ ಬೀಗರು ಬಂದಿರ್ತಾರೆ ಮನೆಗೆ ನೋಡ್ರ ಹಾಲು ಇರಂಗಿಲ್ಲ ಎದ್ರ ಮನೆ ಹೋಗಿ ಹಾಲಿಗೆ ಸಂಬರ್ಬೇಕು ಹ್ಞೂ ಹ್ಞೂ ಬರ್ರಿ ಇಲ್ಲಿ ಕೂಡ್ರಿ ನಾ ಬರ್ತೀನಿ ಅಂತೇಳಿ ಒಂದು ಗ್ಲಾಸ್ ತೊಗೊಂಡು ಹಿಂಗೆ ಮುಚ್ಕೊಂಡು ಮಾತಾಡ್ಕೊಂತೀರಿ ನಾ ಬರ್ತೀನಿ ಅಂತ ಹಿಂಗೆ ಹೋಗಿ ಪಟಕ್ಕನ ಎದ್ರ ಮನೆಗೆ ಹೋಗ್ತಾರೆ ಏನು ಮಾಡಕೈತಿರಿ ಈ ಶಾವ್ರದಕ್ಕವ್ರಿ ಏಯ್ ಬಾ ಏನು ಮಾಡೋಕ್ಕೈತಿ ಹಾಂ ಏನಿಲ್ಲ ಮನೆಗೆ ಬೀಗರು ಬಂದಾರು ಸ್ವಲ್ಪ ಹಾಲು ಕೊಡ್ರಿ ಹಾಲಿಗೆ ಸಂಬ್ರಬೇಕಿಲ್ಲ ಹಂಗಿಲ್ಲ ತೃಪ್ತಿ ಆಗಲ್ಲಕ್ಕಿಗೆ ಯವ್ವಾ ಏನು ಕರ್ಮ ಅಕ್ಕವ್ರಿ ನಿಮಗೆ ನೀವು ನೋಡ್ರಿ ಎಷ್ಟು ದುಡಿತೀರಿ ಆದರೆ ನಿಮ್ಮತ್ತಿ ಊರು ಮಂದಿ ಎಲ್ಲ ನಿಮ್ಮದೇ ಹೇಳ್ತಾಳೆ ಯವ್ವ ಏನು ಕರ್ಮ ಐತಿ ಯವ್ವ ನಾನಾಗಿದ್ರೆ ಇರ್ತಿದ್ದಿಲ್ಲೆವ್ವ ಬಾಯಿ ಭೀ ನುಡ್ಕಿದ್ದ ಅಂತಾಳೆ ಈಕಿ ಆಯ್ತು ಅಲ್ಲಿ ಬೆಂಕಿ ಹಚ್ಚಿ ಬಂದ್ಬಿಡೋದು ಆ ಮಗಳು ಬರ್ತಾಳೆ ಯವ ನಮ್ಮ ಮನೆ ಬೀಗರು ಬಂದಾರ ಒಲಿ ಹಚ್ಚಕ್ಕೆ ಕಡಿಪೆಟ್ಟಿಗೆ ಇಲ್ಲ ಸ್ವಲ್ಪ ಕಡಿಪಟ್ನ ಕೊಡುವಂದಾಗ ಈಕಿ ಅಂತಳ ಸಸಿ ಯವ್ವ ಆ ಕಡಿಪೆಟ್ಟಿಗೆ ಹೋಯ್ದ್ರೆ ನಿಮ್ದು ಒಂದ ಒಲಿ ಹಚ್ಚುತ್ತಿದೆ ಹೊರಗ ನಮ್ಮ ಅತ್ತಿ ಕುಂತಳು ಕಟ್ಟಿ ಮೇಲೆ ಆಕಿನ ಕರ್ಕೊಂಡು ಹೋಗಿ ಇಡೀ ಊರಿಗೆ ಬೆಂಕಿ ಅಂತ ಐಕ್ಕಿ ಹೇಳ್ತಾಳ ಎಷ್ಟು ಮಜಾ ಐತಲ್ಲ ಸಂಸಾರ ಚಾಡಿ ಹೇಳುವಂತ ಜಗದೊಳಗೆ ನಾವು ಇದ್ದೀವಿ ಚಾಡಿಯ ಮಾತು ಕೇಳಬೇಡಂತದ ಜಾನಪದ ಗರ್ತಿ ಹೆಣಮಗಳು ಕಸ ಹೊಡಿಯಕತ್ತಿದ್ಲು ಮುಂಜಾನೆದ್ದು ಎಂಡಿ ಕಸ ಬೆಳಿಯಕತ್ತಿದ್ಲು ಬಂತಿದೆ ಚಾಡಿ ಮಾರಿ ಚಾಡಿ ಮಾರಿ ಬಂತು ಈ ಹಣ ಮಗಳು ಬಹಳ ಸುಂದರವಾಗಿ ಕಸ ಉಡಿಯೋದನ್ನು ನೋಡಿ ಈಕೆ ಹೇಳ್ತಾಳ ಎಷ್ಟು ಚಂದ ಹೇಳ್ತಾಳ ಚಿಂತಾಕ ಮಾಡ್ತಿದಿ ಚಿಪ್ಪಾಟಿ ಮುಖದಾಕಿ ನಿನ ಗಂಡ ಅಲ್ಲಾಕಿ ಗೂಡ ನಗುತ್ತಿದ್ದ ಈಕೆ ಹೇಳ್ತಾಳ ಚಿಂತಾಕ ಮಾಡ್ತಿದ್ದಿ ಚಿಪ್ಪಾಡಿ ಮುಖದಾಗಿ ನಿನ ಗಂಡ ಅಲ್ಲಿ ಯಾರ ಒಬ್ಬ ಹೆಣ್ಮಗಳು ಕೂಡ ಕಿಲಕಿಲ ನಗುತ್ತಿದ್ದ ನಗುತ್ತಿದ್ದ ಅಂತ ಹೇಳ್ತಾಳೆ ಏನು ಇಲ್ಲ ಎಂಡಿ ಕಸ ಬೆಳಿಂತ ಹೆಣ್ಮಗಳು ಬಹಳ ಬುದ್ಧಿವಂತ ಹೆಣ್ಮಗಳು ಆಕಿ ಅಂತಾಳ ಇದ್ರ ಚಟನೇ ಇದ್ರದ್ದು ಯಾವ ಚಲೋ ಸಂಸಾರುತ್ತ ಅದು ಮುರಿಯದ ಇದ್ರದ್ದು ಚಟ ಐತಿ ಅಂತೇಳಿ ಅಕ್ಕಿ ಗೊತ್ತಿತ್ತು ಮೊದಲು ಯಾರು ಹೆಂಗದ್ರ ಅನ್ನೋದು ಗೊತ್ತಾಗುತ್ತೆ ನೋಡು ಅವಾಗ ಅಂತಾಳ ನಕ್ಕಾರೆ ನಗಲವ್ವ ನಗ ಮುಖದ ಗಂಡ ಹೇಳ್ತಾಳ ಆಕೆ ಬಂದು ಏನ್ ಹೇಳ ಆಕೆ ಬಂದು ಏನ್ ಹೇಳಿದ್ಲು ಚಿಂತಾಕ ಮಾಡ್ತಿದಿ ಚಿಪ್ಪಾಡಿ ಮುಖದಾಕಿ ಗಂಡ ಅಲ್ಲಿ ಯಾವಾಕಿ ಕೂಡ ನಗುತ್ತಿದ್ನ ಕುಲಕುಲ್ ಅಂತ ನಗುತ್ತಿದ್ರು ಕೈ ಕೈ ಹಿಡ್ದು ನಗತಿದ್ರು ಅಂತ ಹೇಳಿದ್ಲು ಮತ್ತೆ ಯಾವ್ದಾರ ಅನುಮಾನ ಪಿಶಾಚಿ ಇತ್ತಂದ್ರ ನಗುತ್ತ ನಾನು ಮಾಡ್ತೀನಿ ನಿನಗ ಅಂತ ಹೇಳಿ ಆಧಾರ್ ಕಾರ್ಡ್ ಯಾ ಮೇಟೆ ಬಾಗ ಹಾಕಿ ಹೋಯ್ಬಿಡ್ತಿತ್ತು ಬಸ್ಸಿಗೆ ಅಕ್ಕಿ ಹಂಗಲ್ಲ ಬುದ್ಧಿವಂತ ಮಗಳು ಅಕ್ಕಿ ಹೇಳ್ತಾಳೆ ಚಾಡಿ ಹೇಳಕ್ಕೆ ಬಂದ ಅಕ್ಕಿಗೆ ಯವ್ವ ನಕ್ಕಾರ ನಗಲೆವ್ವ ನಗಮುಖದ ನನ್ನ ಗಂಡ ಯಾವತ್ತು ನಗಮುಖದ ಇದ್ದಂಗ ನಾ ಮುಡಿದ ಹೂವು ಅವಳು ಒಂದು ಗಳಿಗೆ ಮುಡಿಲಿ ಅಂತಾಳೆ ಈ ಹೆಣ್ಮಗಳು ದಿನ ಮುಡ್ತೀನಿ ಹೂವು ಅಂತಿದ್ದು ಹಿಂದಕ್ಕೆ ನಿಮ್ಮ ಬಾಗ್ ಗೊತ್ತಿರಬೇಕು ಹಳೆ ಮಂದಿಗೆ ಏನು ಘಮ ಘಮ ವಾಶ್ನೆ ಈಗನು ಎಲ್ಲ ಪ್ಲಾಸ್ಟಿಕ್ ಹೂಕೆ ಶೇಂಟ್ ಹೊಡ್ಕೊಂಡು ಅಕ್ಕಂತವ್ ಕಿವ್ಯಾಗ ಎಲ್ಲಿದ ಓರಿಜಿನಲ್ ಇಲ್ಲ ಎಲ್ಲ ಡೂಪ್ಲಿಕೇಟ್ ಎಲ್ಲ ಡೂಪ್ಲಿಕೇಟ್ ಇಬ್ಬರು ಗೆಳತಿಯರ್ ಬಂದಿದ್ರ ಅಂತ ನಾಟಕ ನೋಡಕ್ಕೆ ಯವ್ವಾ ಏನು ಬಂಗಾರ ಇಕ್ಕೊಂಡಿದೆಯಲ್ಲ ಐ ಇದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್ ಯವ್ವ ಎರಡು ಮಕ್ಳ ಕರ್ಕೊಂಡ್ಬಂದಿದ ಹೆಂಗ ನಿನ ಎಲ್ಲ ನನವಲ್ಲ ಇದು ಡೂಪ್ಲಿಕೇಟ್ ಯವ ತಾಳೆ ಇಕಂಡು ಬಂದಿದೈತೆ ಕರಿಮಣಿಸ ಇದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್ ಮತ್ತೆ ನಿನಗೆ ಮದುವೆ ಆಗಿತ್ತು ಗಂಡ ಒರಿಜಿನಲ್ ಡೂಪ್ಲಿಕೇಟ್ ಅಂತ ಕೇಳಿದ ಯಾರ ಚಿಂತೆ ಅವರಿಗೆ ನೋಡು ಆ ಅದಕ್ಕೆ ನಕ್ಕಾರೆ ನಗಲವ್ವ ನಗ ಮುಖದ ಖ್ಯಾದಿಗಿ ನಾ ಮುಡಿದ ಹೂವು ದಿನನಿತ್ಯ ನಾ ಹೂವು ಮುಡ್ತೀನಿ ಖ್ಯಾದಿಗೆ ಹೂವ ನನ್ನ ಮುಖ ನನ್ನ ಗಂಡ ನಗ ಮುಖದ ಇದ್ದಂಗ ಇದ್ದಂಗ ನಾ ದಿನ ಮುಡ್ತೀನಿ ಅವಳು ಇವತ್ತೊಂದು ದಿವಸ ಮುಡಿಲಿ ಬಿಡು ನಿನಗ್ಯಾಕ ಯಾಕೆ ಅಂದಾಗ ಅಯ್ಯ ಅಯ್ಯ ನಿನಗೆ ಹೇಳಕ್ ಬಂದು ನಾನು ನನಗೆ ಬುದ್ಧಿ ಇಲ್ಲ ನಾ ಒಂದು ಹೊಡಕ ಹೋಗಿ ಹೋಗ ಇವ್ರ ಸಂಸಾರ ನೆಟ್ಟಗುಳಿತ್ತು ಆ ಏನು ಚಂದ ಪ್ರಾಕ್ಟೀಸ್ ಮಾಡಿರ್ತಾರೆ ಯವ್ವ ನಾಲ್ಕೈದು ಮಂದಿ ಕುಂತಿರ್ತಾರೆ ನೋಡ್ಬೇಕು ಮನೆ ಮುಂದ ಕಟ್ಟಿ ಕಟ್ಟಿ ಮನೆ ಕುಂತಿರ್ತಾರೆ ಗೊತ್ತಾಯ್ತ ಸರ್ವ್ ಅದು ಎಷ್ಟು ಚಂದ ಅದು ಯಾರ ಸುದ್ದಿ ಧಾರವ ಸುದ್ದಿ ಮಾತಾಡ್ತಿರ್ತಾವೆ ಇವು ಗೊತ್ತೈತೆ ಏನಾಗ ಅವ್ ನಟಿಯರಿಗೆ ಬರಂಗಿಲ್ಲ ಯಾಕ್ಷನ್ ಇವ್ರಿಗೆ ಬಹಳ ಚಂದ ಬರ್ತಿರ್ತಾವ ಏನು ಅಕ್ಕಿ ಅದಾಡಲ್ಲ ಅಕ್ಕಿ ಹ್ಮ್ ಅಕ್ಕಿ ಕಂಡಲ್ಲ ಹ್ಮ್ ಇವರು ಯಾರ ಬಗ್ಗೆ ಚಾಡಿ ಮಾತಾಡ್ತಿರ್ತಾರ ಆ ಹೆಣಮಗಳ ಅವಾಗ ಈಕೆ ಅಂತೇಳಿ ಏಯ್ ಆಕಿ ಬಂದ್ರು ಕೈ ಮಾಡಬೇಡ ಕೈ ಮಾಡಬೇಡ ಮತ್ತೆ ಏನು ಕೈ ಮಾಡಬೇಡ ಅಂದಳ ಆಕಿ ಬಂದ್ಲು ಏಯ್ ಕೈ ಮಾಡಬೇಡ ಕಣಸ ಮಾಡ ಹ್ಮ್ ಹ್ಮ್ ಅವಾಗ ಆ ಹೆಣಮಗಳ ಕೇಳ್ತಾಳೆ ಏನ್ರವಾ ಬಾ ಎಲ್ಲರೂ ಕುಂತಿಲ್ಲ ಏನ ನಡೀ ಏನಿಲ್ಲ ಯವ್ವ ನಮಗೇನ ಮಂದಿ ಸುದ್ದಿ ಮಾತಾಡ್ದ ನಮ್ಮ ಸುದ್ದಿ ನಾವು ಮಾತಾಡ್ಕೋ ಬಹಳ ಅಂಟ್ಲಿಕ್ಕೆ ಮಾತಾಡೋದೇನು ಚಾಡಿ ಸುದ್ದಿ ಈ ಅವಗುಣಗಳಿದ್ರೆ ಭಗವಂತ ಮೆಚ್ಚೋದಿಲ್ಲ ಅಂತಾರ ಬಸವಣ್ಣನವರು ಹೆಣ್ಣು ಕಣ್ಣಾಗಬೇಕು ಒಳ್ಳೆ ಕೆಸರ ತರಬೇಕು ತವರಿಗೆ ನಿನ್ನ ತವರಿಗೆ ಹೆಣ್ಣು ಕಣ್ಣಾಗಬೇಕು ಒಳ್ಳೆ ಕೆಸರ ತರಬೇಕು ತವರಿಗೆ ನಿನ್ನ ತವರಿಗೆ ಲೋಕದ ಕಣ್ಣು ಎಂಬ ಗಾದೆಗೆ ಹೆಣ್ಣು ಲೋಕದ ಕಣ್ಣು ಎಂಬ ಗಾದೆಗೆ ರತ್ನ ಪ್ರಯಳಾಗಬೇಕು ಶ್ರೀ ಬಾಳಭುವಿಗೆ ರತ್ನ ಪ್ರಯಳಾಗಬೇಕು ಶ್ರೀ ಬಾಳಭುವಿಗೆ ಎಳ್ಳು ಕಣ್ಣಾಗಬೇಕು ಒಳ್ಳೆ ಕೆಸರ ತರಬೇಕು ತವರಿಗೆ ನಿನ್ನ ತವರಿಗೆ ತಂಗಿ ತವರಿಗೆ ನಿನ್ನ ತವ ಸಬಕಿಯಾಗಬೇಕು ಮಗಳೇ ಅಡ್ಡ ದಾರಿ ತುಳಿವಲ್ಲಿ ಸಬತಿಯಾಗಬೇಕು ದೊಡ್ಡ ಪಥವ ತುಳಿವಲ್ಲಿ ಸಬತಿಯಾಗಬೇಕು ಅಡೆದವರ ಮನದಲ್ಲಿ ಹಾಲಾಗಿ ಹರಿಬೇಕು ಅಡೆದವರ ಅಂದ್ರ ಆ ಮನೆತನದ ಕೀರ್ತಿ ಬಳಗುತ್ತ ಇಸ್ಲಾಂ ಧರ್ಮದಲ್ಲಿ ಕಾಲವನ್ನ ಕಳೆದ ಹಜ್ಜುಮ ಗುಣವಂತಿಯಾಗಿದ್ಲು ಗುಣವಂತಿಯಾಗಿರುವಂತ ಆಕೆಯ ಮಗನನ್ನ ಶಿವಸ್ವರೂಪಿಯಾಗಿರುವಂತಹ ಕಳಸದ ಗುರು ಗೋವಿಂದ ಭಟ್ಟರ ಹತ್ತಿರ ವಿದ್ಯಾಭ್ಯಾಸಕ್ಕಾಗಿ ಕರೆದರು ಶುಭ ಮುಹೂರ್ತ ಶುಭ ದಿನ ಶುಭ ಸಮಯ ಶುಭವಾರ ಶುಭ ತಿಥಿ ಶುಭ ನಕ್ಷತ್ರ ಗುರು ಒಲಿಮೆ ಆತಂದ್ರೆ ಎಲ್ಲದೂ ಶುಭನೇ ಇರ್ತದೆ ವಾರ ತಿಥಿ ನಕ್ಷತ್ರಗಳ ಅವಶ್ಯಕತೆ ಇಲ್ಲ ಮನಸ್ಸು ಚಲೋ ಇತ್ತಂದ್ರೆ ಎಲ್ಲ ದಿನಗಳು ಚಲೋ ಇರ್ತಾವ ನೋಡುವ ಭಾವ ಚಲೋ ಇರಬೇಕು ನೋಡುವ ದೃಷ್ಟಿಕೋನ ಚಲೋ ಇರಬೇಕು ನಂಬಿಕೆ ಇರಬೇಕು ನಂಬಿಕೆಯಿಂದ ದೆವ್ವವನ್ನು ನೋಡಿದ್ರೆ ಅದು ದೇವರಾಗಿ ಕಾಣುತ್ತದ ಅಪನಂಬಿಕೆ ಇಟ್ಟುಕೊಂಡು ನಾವು ಹೋದ್ರ ದೇವರ ಸಹಿತ ದೆವ್ವವಾಗ್ತದ ಮನಸ್ಸಿನ ಭಾವನೆಗಳು ಇವೆಲ್ಲ ಹಜರತ್ ಇಮಾಮ ಸಾಹೇಬ ತನ್ನ ಮಗವಾಗಿರ್ತಕ್ಕಂಥ ಶಿಶುನಾಳ ಶರೀಫ ನನ್ನ ಮಗನನ್ನ ಕರೆದುಕೊಂಡು ಗುಡಿಗೇರಿಯ ಕಲ್ಮಠಕ್ಕೆ ಬಂದ ವಿರಕ್ತ ಮಠದ ಮಹಾಸ್ವಾಮಿಗಳಾಗಿರತಕ್ಕಂಥ ಸಂಗಮನಾಥ ಶಿವಯೋಗಿಗಳು ವಿದ್ಯಾಭ್ಯಾಸಕ್ಕಾಗಿ ಗೋವಿಂದ ಭಟ್ಟ್ರ ಶಿಷ್ಯರು ಅವರು ಶರೀಫನಿಗೆ ಮತ್ತು ಸಂಗಮನಾಥರಿಗೆ ಬ್ರಹ್ಮೋಪದೇಶವನ್ನ ತರ್ಕಶಾಸ್ತ್ರವನ್ನ ಸಿದ್ಧಾರೂಢರ ತತ್ವವನ್ನು ನಿಜವನ ಶಾಸ್ತ್ರವನ್ನ ವಿದ್ಯಾಂಗತ ಪಾರಂಗತರ ಇರತಕ್ಕಂಥ ಗೋವಿಂದ ಭಟ್ಟರು ಅಭ್ಯಾಸವನ್ನು ಮಾಡಿಸುತ್ತಿರುವಾಗ ಹೊಟ್ಟೆ ಕಿಚ್ಚು ಅನ್ನೋದು ಈ ಕಾಲ ಅಲ್ಲ ಯುವ ಸೃಷ್ಟಿ ಆರಂಭದಿಂದಲೂ ಆದ ಇರ್ತಕ್ಕಂಥ ಕಳಸದ ಗುರು ಗೋವಿಂದ ಭಟ್ಟರು ಜಂಗಮ ಮೂರ್ತಿಯಾಗಿರುವಂಥ ವಿರಕ್ತರಾಗಿರುವಂಥ ಸಂಗಮನಾಥ ಸ್ವಾಮಿಗಳಿಗೆ ತರ್ಕಶಾಸ್ತ್ರವನ್ನು ಹೇಳುವಾಗ ಬ್ರಹ್ಮೋಪದೇಶವನ್ನು ಮಾಡುವಾಗ ಬ್ರಾಹ್ಮಣರು ಬರ್ತಾರೋ ವಠಾರ ಅಂತಾರವ್ರಿಗೆ ವಠಾರ ಈಗೂ ಬಿಟ್ಟಿಲ್ಲ ಕೆಲವೊಂದು ಕಡೆ ಇನ್ನೂ ಐತದ ತೆಲೆಗೈತೆ ಬುದ್ಧಿವಂತರಾಗಬೇಕು ಸುಮಾರು ಒಂದು ಹತ್ತು ಹದಿನೈದು ಜನ ಬ್ರಾಹ್ಮಣ ಸಮುದಾಯದವರು ಬಂದು ಗೋವಿಂದ ಭಟ್ರು ಆನಂದ ಪರವಶವಾಗಿ ಸಿದ್ಧಪತ್ರಿಯ ಸೋಮರಸಗಳ ಪಾನ ಮಾಡುತ್ತಾ ಆನಂದ ಪುರುಷರು ಅವರೆಲ್ಲ ಮುಂದೆ ಬರ್ತದ ವಿಚಿತ್ರವಾದ ಲೀಲೆಗಳು ಆರಾಮ ಮಣ್ಣಿನ ತತ್ರಾಣಿ ಒಳಗೆ ಆನಂದ ಮಾಡ್ತಿದ್ರು ಆನಂದ ಮಾಡ್ತಿದ್ರು ಅಂದ್ರೆ ಶಂಕ್ರಿ ತೊಗೊತಿದ್ರು ಶಂಕ್ರಿ ಅಂದ್ರೆ ಅವರು ತಗೊಂಡಾರೀ ನಾವ್ಯಾಕೆ ಯಾಕೆ ಬಿಡಬೇಕಂತೇಳಿ ಇವು ಮದ್ಯಪಾನ ಮಾಡ್ತಾವ ಮದ್ಯಪಾನಕ್ಕೆ ಬೇರೆ ಅವರೆಲ್ಲ ಸಿದ್ಧಿ ಪುರುಷರು ಅವರು ಆನಂದವಾಗಿ ಶಂಕ್ರಿಯನ್ನು ತಗೊಂಡು ಬಂದು ಗಾಂಜವನ್ನ ಸೇರಿಕೊಂಡು ಗುಡಿಗೇರಿಯ ಕಲ್ಲ ಬ್ರಹ್ಮೋಪದೇಶವನ್ನ ಬ್ರಹ್ಮೋಪದೇಶವನ್ನು ತರ್ಕಶಾಸ್ತ್ರವನ್ನು ಹೇಳುವಾಗ ಹತ್ತು ಹದಿನೈದು ಜನ ಬ್ರಾಹ್ಮಣರು ಬರ್ತಾರೆ ಬ್ರಾಹ್ಮಣರು ಬಂದು ಗೋವಿಂದ ಭಟ್ ಅಂತೇಳಿ ಎಲ್ಲರೂ ಬಂದು ನಮಸ್ಕಾರ ಮಾಡಿ ನಮಗೊಂದು ವಚನ ಕೊಡಬೇಕು ನಾವು ಒಂದು ಮಾತು ಕೇಳ್ತೀವಿ ನಮ್ಮ ಮಾತು ನಡೆಸಬೇಕಂದಾಗ ಆನಂದದಲ್ಲಿ ದೇವಿ ಆರಾಧಕರಾಗಿರ್ತಕ್ಕಂಥ ಗೋವಿಂದ ಭಟ್ರು ಬೇಕಾದ ಕೇಳ್ರು ಮಕ್ಕಳ ನಾನು ಕೊಡ್ತೀನಿ ಅಂತೇಳಿ ವಚನ ಕೊಡ್ತಾರ ವಚನ ವಚನವನ್ನು ಕೊಟ್ಟಾಗ ಏನಿಲ್ಲ ಮಾತು ಕೊಟ್ಟಿರಿ ಮಾತು ತಪ್ಪಬಾರದು ಏನು ಹೇಳ್ರಪ್ಪ ಏನಿಲ್ಲ ವಿರಕ್ತನಾಗಿರ್ತಕ್ಕಂಥ ಜಂಗಮ ಮೂರ್ತಿಗೆ ನೀವು ತರ್ಕಶಾಸ್ತ್ರ ಹೇಳಬಾರದು ನಿಮ್ಮ ವಿದ್ಯೆ ಕೇವಲ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಮಾತ್ರ ಮೀಸಲಿರಲಿ ಅವನಿಗೆ ನೀವು ಪಾಠ ಅಂದಾಗ ಗೋವಿಂದ ಭಟ್ರ ಮನಸ್ಸಿಗೆ ಬಹಳ ನೋವಾಗ್ತದೆ ಏನು ವಿಚಿತ್ರ ಪ್ರಪಂಚವಿದು ಏನು ವಿಚಿತ್ರ ಜಗತ್ತ ತಮ್ಮ ತಮ್ಮ ಜಾತಿಯ ಮೂಲವನ್ನು ಹಿಡ್ಕೊಂಡು ಹೋದ್ರಲ್ಲ ಎಷ್ಟು ಕೀಳು ಮಟ್ಟದ ವಿಚಾರಗಳು ಇವರಲ್ಲಿವೆ ಎಷ್ಟು ಕೀಳು ಮಟ್ಟದ ಭಾವನೆ ಸಂಗಮನಾಥ ಗುರುಗಳು ನನಗೆ ಪಾಠ ಹೇಳ್ತಾರೆ ಅಂತ ತಿಳ್ಕೊಂಡೆ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ ಎದಗಪ್ಪೆದ ಇಷ್ಟ ಲಿಂಗವನ ಪೂಜೆಯನ್ನು ಮಾಡಿ ಗುರುವಿನ ಬರುವಿಕೆಗಾಗಿ ಕಾದು ಕುಳಿತಿಯರು ಗುಡಿಗೇರಿಯ ಕಲ್ಲು ಕುಳಿತಿರುವಾಗ ಆನಂದ ಪರವಶರಾಗಿರಬಹುದಾಗಿರುವಂತ ಗೋವಿಂದ ಭಟ್ರು ಬಂದಾಗ ಗುರುವಿನ ಚರಣಕಮಲಗಳಿಗೆ ಎರಗಿದ ಆಗ ಗುರುಗಳು ಕಣ್ಣಾಗ ಆನಂದದ ಬಾಷ್ಪಗಳು ಬರ್ತಾವ ವಿದ್ಯೆಯನ್ನು ಹೇಳಿಕೊಡಬೇಕು ಪಾಠವನ್ನು ಹೇಳಬೇಕಂದ್ರೆ ಬ್ರಾಹ್ಮಣ ಸಮುದಾಯಕ್ಕೆ ನಾನು ಮಾತು ಕೊಟ್ಟಿನಿ ಸಂಗಮನಾಥ ಸಂಗಮನಾಥ ಇವತ್ತಿನಿಂದ ನಿನಗೆ ನಾನು ಪಾಠ ಹೇಳೋದಿಲ್ಲಪ್ಪ ಕಾರಣ ಮಾತು ಕೊಟ್ಟಿನಿ ಪಾಠ ಹೇಳೋಂಗಿಲ್ಲ ಶಿಷ್ಯನ ಕಣ್ಣಂಚಿನಲ್ಲಿ ನೀರು ಬರ್ತು ಬುದ್ಧಿ ನಾನು ಯಾವ ಅಪರಾಧ ಮಾಡಿ ಹೇನೆಂದು ನನಗೆ ಪಾಠ ಹೇಳೋದಿಲ್ಲ ವಿದ್ಯಾ ಕಲಿಬೇಕೆಂಬ ಬಯಕೆ ಇದೆ ಯಾಕೆ ನನಗೆ ಹೇಳೋಂಗಿಲ್ಲ ಅಂದ ಕಾರಣ ಕೇಳಬೇಡ ನೀನು ವಿದ್ಯಾವಂತನಾಗಬೇಕು ತರ್ಕಶಾಸ್ತ್ರವನ್ನು ಹದಿನೆಂಟು ಪುರಾಣವನ್ನ ಆರು ಶಾಸ್ತ್ರವನ್ನು ಅಧ್ಯಯನ ಮಾಡಬೇಕಂದ್ರೆ ಹೋಗು ಬಳ್ಳಾರಿ ಜಿಲ್ಲೆಯ ಕುರುಗೋಡ ತಾಲೂಕಿನೊಳಗೆ ಉರುವಕೊಂಡ ಅಂತ ಒಂದು ಊರು ಬರ್ತದೆ ಉರುವಕೊಂಡ ನನಗೆ ಪಾಠವನ್ನು ಹೇಳಿರುವಂಥ ಉರುವಕೊಂಡದ ಕರಿಬಸವ ಶಿವಾಚಾರ ಮಹಾಸ್ವಾಮಿಗಳಾದರೆ ಅಲ್ಲಿ ಹೋಗಿ ನೀ ಅಧ್ಯಯನ ಮಾಡುವಂದಾಗ ಎಪ್ಪ ಯಾವ ಅಪರಾಧಕ್ಕಾಗಿ ಈ ಶಿಕ್ಷೆ ನಿನ್ನಲ್ಲಿ ಅಭ್ಯಾಸ ಮಾಡಬೇಕು ನಿನ್ನನ್ನು ನಾನು ಗುರುವೆಂದು ಸ್ವೀಕರಿಸಬೇಕೆನ್ನುವಂಥ ಮನೋಭಾವನೆಯಿಂದ ಬಂದಾಗ ಯಾಕ್ರಿ ಎಪ್ಪ ಅಂದಾಗ ಕೇಳಬೇಡು ಸಂಗಮನಾಥ ನನ್ನ ಆಶೀರ್ವಾದ ಜಗನ್ಮಾತ ಶಾಂಭವ್ಯ ಆಶೀರ್ವಾದ ನಿನಗೈತು ಚಿಂತೆ ಮಾಡಬೇಡು ಗುರುವಿನ ಅಂತಃಕರಣ ಅನ್ನೋದು ನಿನ್ನ ಮ್ಯಾಲೈತೆ ನೀನು ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಬೋಧನೆಯನ್ನ ಮಾಡುವಾಗ ಶರೀಫನನ್ನ ಕರ್ಕೊಂಡು ಅದೇ ಸಮಯಕ್ಕನುಸಾರವಾಗಿ ಇಮಾಮ ಸಾಹೇಬ ಕರ್ಕೊಂಡು ಬಂದ ಶಿಷ್ಯನಾಗಿರುವಂತ ಶರೀಫನನ್ನ ನೋಡಿ ಗುರುವಿಗೆ ಎಲ್ಲಿಲ್ಲದ ಆನಂದವಾಗ್ತದ ಬಹಳ ಸಂತೋಷವಾಗ್ತದ ಬಾರೋ ಶರೀಫ ನಿನ್ನ ಬರುವಿಕೆಗಾಗಿ ಕಾದು ಕುಳಿತ ಹೆನ ಬಾರೋ ಶರೀಫ ಎಂದಾಗ ಶರೀಫ ಗುರುವಿನ ಚರಣ ಕಮಲಗಳಿಗೆ ದೀರ್ಘದಂಡ ಒತ್ತ ಪ್ರಣಾಮಗಳನ್ನು ಹಾಕಿ ನಮಸ್ಕಾರ ಮಾಡಿದ ಕೆಲವು ದಿವಸ ಶರೀಫನಿಗೂ ಸಂಗಮನಾಥನಿಗೂ ಸಖ್ಯ ಬೆಳಿತದ ಗೆಳೆತನ ಬೆಳೀತದ ದೈನಂದಿನ ಬದುಕಿನಲ್ಲಿ ಅಧ್ಯಯನವನ್ನು ಮಾಡುವಾಗ ಸಂಗಮನ ಹತ್ರ ಬಹಳಷ್ಟು ದೂರದಿಂದ ಕೂಡಬೇಕು ದೂರದಲ್ಲಿ ಕೂಡಬೇಕು ಕೆಲವು ಬ್ರಾಹ್ಮಣ ಹುಡುಗರು ಬಂದು ಪಾಠ ಕೇಳಬೇಕು ಗೋವಿಂದ ಭಟ್ಟರ ಹತ್ರ ಬರಬೇಕು ಪಾಠ ಕೇಳಬೇಕು ತಮ್ಮ ಮನೆಗೆ ತಾವು ಹೋಗಬೇಕು ಆದರೆ ಗುರುವಿನ ಸೇವೆಯನ್ನು ಮಾಡುವುದು ಶರೀಫ ಮಾತ್ರ ಸೇವಾ ಮಾಡ್ತಿದ್ದ ಕೈ ಹಿಡಿದ ಧರ್ಮಪತ್ನಿಯಾಗಿರುವಂಥ ಗುರು ಗೋವಿಂದ ಭಟ್ಟರ ಧರ್ಮಪತ್ನಿ ಲಕ್ಷ್ಮೀದೇವಿ ಶರೀಫನ ಕಂಡ ಬಹಳ ಪ್ರೀತಿ ನಾನು ಹಿರೇಮಗ ಶರೀಫ ಅಂತ ಕರಿತಿದ್ಲು ಆ ತಾಯಿ ಇದು ಬ್ರಾಹ್ಮಣರ ನೋಡುಗರ ಕಣ್ಣು ಕೆಂಪಡರಿದು ಏನು ವಿಚಿತ್ರವಿದು ನಾವು ಬ್ರಾಹ್ಮಣರು ಕಳಶದ ಗುರು ಗೋವಿಂದ ಭಟ್ರು ಒಬ್ಬ ಮುಸಲ್ಮಾನ ಕರ್ಕೊಂಡ್ಬರ್ತಾರ ಒಬ್ಬವ ಜಂಗಮ ಜಂಗಮಾಮೂರ್ತಿನ ಕರ್ಕೊಂಡ್ಬರ್ತಾರ ನಮ್ಮ ಬ್ರಾಹ್ಮಣರ ಮೇಲೆ ಅವರಿಗೆ ಅಭಿಮಾನವಿಲ್ಲ ಜಾತಿಯತಿ ಹುಚ್ಚು ಇವರಿಗೆ ಇಡದ ಜಾತಿ ಅತಿ ಹುಚ್ಚಿಡದ ವಿದ್ಯೆಯನ್ನ ಅಭ್ಯಾಸ ಮಾಡಬೇಕು ವಿದ್ಯೆಯನ್ನು ಕಲಿಯಬೇಕಂದ್ರೆ ಎಲ್ಲವರ ತ್ಯಾಗ ಮಾಡಬೇಕು ವಿದ್ಯೆಯನ್ನು ಕಲಿಯುವಂತ ಮಕ್ಕಳು ನಿದ್ರೆಯನ್ನ ಸುಖವನ್ನ ತ್ಯಾಗ ಮಾಡಿದಾಗ ಮಾತ್ರ ವಿದ್ಯೆ ಬರ್ತದಿಲ್ಲ ಸುಮ್ಮನೆ ಬರುವುದಿಲ್ಲ ಸುಮ್ಮನೆ ಬರುವುದಿಲ್ಲ ಎತ್ತಾಗಿ ತತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದಕ್ಕೆ ಕೆರವಾಗಿ ಹತ್ತಿರದಲ್ಲಿದ್ದು ಸೇವೆ ಮಾಡಿದಾಗ ಮಾತ್ರ ಗುರು ಒಲಿತನ್ನ ಇಲ್ಲ ಗುರು ಒಲಿಯೋಂಗಿಲ್ಲ ಗುರುವಿನ ಕರುಣೆ ಪಡ್ಕೋಬೇಕಾರ ಪೂರ್ವ ಜನ್ಮದ ಸುಕೃತದ ಭಾವ ಬೇಕು ಮೊದಲ ನೀನು ಇಲ್ಲಿಂದ ಹೋಗು ಸಂಗಮನಾಥರೊಡನೆ ಶರೀಫರು ಕೆಲವು ದಿವಸ ಅಧ್ಯಯನ ತರ್ಕಶಾಸ್ತ್ರವನ್ನು ಅಧ್ಯಯನ ಮಾಡಿದಾಗ ಗುರುವನ್ನ ಬಿಟ್ಟು ಹೆಂಗೆ ಹೋಗಲಿ ಅಂತ ತಿಳ್ಕೊಂಡು ಸಂಗಮನಾಥರು ವಿರಕ್ತನಾಗಿರುವಂಥ ಸಂಗಮನಾಥರು ಆಗಿನ ಕಾಲಕ್ಕೆ ಏನು ಇದ್ದಿಲ್ಲ ನಡ್ಕೋಂತ ನಡ್ಕೊಂತ ಬಳ್ಳಾರಿ ಜಿಲ್ಲೆಗೆ ಹೋಗ್ತಾರ ಗುರು ಶಿಷ್ಯರನ್ನ ದೂರ ಮಾಡಿದ ಕೆಲವು ಪಾಪಿಗಳು ಮನುಷ್ಯನೊಳಗನ ಆನಂದ ಪಡ್ತಾರ ಮನುಷ್ಯನೊಳಗ ಆನಂದ ಪಡ್ತಾರ ಹೊಟ್ಟೆ ಕಿಚ್ಚನ್ನೋದು ಕಾಲಕಾಲಕ್ಕ ಐತಿವ ಯಾವ ಕಾಲಕ್ಕೂ ಬಿಟ್ಟಿಲ್ಲ ಶಿವಯೋಗ ಮಂದಿರದೊಳಗ ಗಾನಯೋಗಿ ಪಂಚಾಕ್ಷರ ಗುರುಗಳು ಎಪ್ಪತ್ತು ಎಂಬತ್ತು ಕಣ್ಣಿಲ್ಲದ ಕಾಲಿಲ್ಲದ ಮಕ್ಕಳಿಗೆ ಸಂಗೀತ ಅಭ್ಯಾಸವನ್ನು ಹೇಳುತ್ತಿರುವಾಗ ಕಾರ್ಕೊಂಡ್ರು ಕೆಲವು ಕಮಿಟಿಯರು ಬರ್ತಾರೆ ಏನ್ರಿ ಹಾನಗಲ ಕುಮಾರಸ್ವಾಮಿಗಳಿಗೆ ಹೇಳ್ತಾರ ಎಪ್ಪ ಪಂಚಾಕ್ಷರ ಗವಾಯಿಗಳು ಬಂದಾಗಲಿಂದ ಎಪ್ಪತ್ತು ಎಂಬತ್ತು ಜನ ಕುರುಡ್ರು ಕುಂಟ್ರು ಎಲ್ಲರೂ ಇಲ್ಲಿ ಬಂದಾರ ಶಿವಯೋಗ ಮಂದಿರ ಅನ್ನೋದು ಕೇವಲ ಸಾಧಕರಿಗೆ ಮಾತ್ರ ಒಟ್ಟುಗಳಿಗೆ ಸಮಾಜಕ್ಕೆ ಸನ್ಯಾಸಿಯಾಗುವಂತವರಿಗೆ ಮಾತ್ರ ಇದು ಶಿವಯೋಗ ಮಂದಿರ ಆದರ ತಪ್ಪು ತಿಳ್ಕೊಬ್ಯಾಡ್ರಿ ದಿನದಿಂದ ದಿನಕ್ಕೆ ಗವಾಯಿಗಳ ಸಂಗೀತದಿಂದ ಇಲ್ಲಿ ಅಧ್ಯಯನ ಮಾಡುವ ಅಭ್ಯಾಸ ಮಾಡುವ ಮಕ್ಕಳಿಗೆ ಬಹಳ ತೊಂದರೆ ಆಗ್ತದ ಹೇಗಾದ್ರೂ ಮಾಡಿ ಪಂಚಾಕ್ಷರ ಗವಾಯಿಗಳನ್ನ ಶಿವಯೋಗ ಮಂದಿರದಿಂದ ಬಿಟ್ಟು ಹೊರಗೆ ಹಾಕಬೇಕಂತೈತಿ ಸಮಾಜ ಕಣ್ಣಿಲ್ಲದವ್ರಿಗೆ ಸಹಿತ ಬಿಟ್ಟಿಲ್ಲ ನಮ್ಮ ಜನ ಹಾನಗಲ್ಲ ಕುಮಾರ ಶಿವಯೋಗಿಗಳು ಪಂಚಾಕ್ಷರ ಗವಾಯಿಗಳಿಗೆ ಬಂದು ಹೇಳ್ತಾರ ಪಂಚಾಕ್ಷರಿ ನೀನು ಅರವತ್ತು ಎಪ್ಪತ್ತು ವಿದ್ಯಾರ್ಥಿಗಳನ್ನು ಕರ್ಕೊಂಡು ನಾಳೆ ಬೆಳಿಗ್ಗೆ ಶಿವಯೋಗ ಮಂದಿರವನ್ನು ಬಿಟ್ಟು ಹೋಗಬೇಕು ಶಿವಯೋಗ ಮಂದಿರವನ್ನು ಬಿಟ್ಟು ಹೋಗಬೇಕಂದಾಗ ಪಂಚಾಕ್ಷರ ಗುರುಗಳು ಅಂತಾರ ತಂದೆ ನೀನು ತಾಯಿ ನೀನು ಎನಗ ಬಂದು ಬಳಗ ನೀ ಕಾಲಿಲ್ಲದ ಕೈ ಇಲ್ಲದ ಮಕ್ಕಳು ಕರ್ಕೊಂಡು ಎಲ್ಲಿಗೆ ಹೋಗಲಿ ನನ್ನಪ್ಪ ನಾನು ಎಲ್ಲಿಗೆ ಹೋಗಲಿ ಗುರುವೇ ನಿನ್ನ ಬಿಟ್ಟು ನಾನು ಬದುಕಿರಲಾರಣಿ ನಾನು ಅಲ್ಲೇ ನಿನ್ನ ಬಿಟ್ಟು ಹೆಂಗಿರಲಿ ಎಂದಾಗ ಹಾನಗಲ್ಲ ಕುಮಾರ ಶಿವಯೋಗಿಗಳ ಕಣ್ಣಂಚಿನಲ್ಲಿ ನೀರು ಬರ್ತಾವ ಕಣ್ಣಿಲ್ಲದ ಗವಯನ ಕಳಸಕ ಮನಸ್ಸಲ್ಲ ಖರೆ ಸಮಾಜ ಚುಚ್ಚಾ ಚಾಡಿ ಚುಚ್ಚ ಮೊದಲು ಬಿಟ್ಟು ಅವರು ಕಳಿಸ್ರಿ ಕಳಿಸ್ರಿ ಗವಾಯಿ ಪಂಚಾಕ್ಷರ ಗವಾಯಿ ನೀನು ಎಲ್ಲಿರ್ತಿದಿ ಅಲ್ಲಿ ನನ್ನ ಆಶೀರ್ವಾದ ಆಯಿತು ಕರ್ನಾಟಕದ ಜನರ ಮನಸ್ಸು ಬಹಳ ದೊಡ್ಡದೈತು ಹೋಗು ಅನ್ನದಾನವನ್ನು ಮಾಡ್ತಾರ ಪ್ರಸಾದವನ್ನು ಕೊಡ್ತಾರ ಕಣ್ಣಿಲ್ಲದ ಮಕ್ಕಳನ್ನ ಕರ್ಕೊಂಡು ಹಳ್ಳಿ ಹಳ್ಳಿಗಳನ್ನೆಲ್ಲ ಸಂಚಾರ ಮಾಡಿ ಭಿಕ್ಷಯನ ಬೇಡಿ ಅವರಿಗೆ ಅನ್ನ ಹಾಕು ಉಚಿತವಾದ ವಿದ್ಯೆಯನ್ನು ಕೊಡು ಗವಾಯಿ ನಿನ್ನ ಕೀರ್ತಿ ಅಜರಾಮರವಾಗಲಿ ಪಂಚಾಕ್ಷರಿ ಯಾವತ್ತು ನನ್ನ ಕರುಣೆ ನನ್ನ ಆಶೀರ್ವಾದ ನಿನ್ನ ಹಿಂದೆ ಇರ್ತದೆ ಹೋಗುವಂದಾಗ ಒಲ್ಲದ ಮನಸ್ಸಿನಿಂದ ಕಣ್ಣಲದ ಪಂಚಾಕ್ಷರ ಗವಾಯಿಗಳನ್ನು ಬಿಟ್ಟಲ್ಲ ಈ ಸಮಾಜ ಅರವತ್ತು ಎಪ್ಪತ್ತು ಅನಾಥ ಮಕ್ಕಳನ್ನ ಅಂಧ ಮಕ್ಕಳನ್ನ ಕರ್ಕೊಂಡು ಶಿವಯೋಗ ಮಂದಿರವನ್ನು ಬಿಟ್ಟು ಬರಬೇಕಾಗ್ತದೆ ಈ ಜಗತ್ತಿನ ಒಟ್ಟಿ ಕಿಚ್ಚು ಸಂಸಾರದ ಕಷ್ಟ ಅಲ್ಲ ಯವ್ವ ಸನ್ಯಾಸಿಗಳಿಗೆ ಬಿಟ್ಟಿಲ್ಲ ತಾಯಿಗಳೇ ಹಂಗ ಉರುವ ಕೊಂಡಕ್ಕೆ ಹೋಗ್ತಾರ ಸಂಗಮನಾಥ ನಡ್ಕೊಂತ ನಡ್ಕೊಂತ ಹೋಗ್ತಾನೆ ಅನ್ನ ಹದಿನಾಲ್ಕು ವರ್ಷದ ಬಾಲಕ ಅಲ್ಲಿ ಉರುವ ಕಂಡ ಗುರುಗಳಾದ ಕರಿಬಸವೇಶ್ವರ ಮಹಾಸ್ವಾಮಿಗಳಿಂದ ಸಕಲ ವಿದ್ಯೆಯನ್ನು ಕಲಿತ ಇಲ್ಲಿ ಶರೀಪ ದಿನನಿತ್ಯಲೂ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ಗುರುವಿನ ಮಟ್ಟದ ಅಂಗಳದ ಕಸವನ್ನು ಹುಡುಗಿ ನೀರನ್ನು ಚಿಮುಕಿಸಿ ತಾನು ಸ್ನಾನ ಮಾಡಿಕೊಂಡು ಬಂದು ಗುರುಗಳನ್ನು ಬಟ್ಟೆ ತೊಳಿಬೇಕು ಗುರುಗಳ ಪಾದ ಸೇವಾ ಮಾಡಬೇಕು ಮಟ್ಟಕ ಯಾರಾದರೂ ಭಕ್ತರು ಬಂದ್ರೆ ಅವರಿಗೆ ಅಡುಗೆಯನ್ನು ಮಾಡಿ ಎಡೆ ಮಾಡಬೇಕು ಅವರು ಬಿಟ್ಟು ತಿಂದು ಬಿಟ್ಟು ಹೋಗಿರುವಂಥ ಮಣ್ಣಿನ ಪರ್ಯಾಣವನ್ನು ತೊಳಿಬೇಕು ಹಿಂಗ ಸೇವಾ ಮಾಡಕತ್ತಿದೆ ಕತ್ತಿದೆ ಶರೀಪ ಹಿಂಗ ಸೇವಾ ಮಾಡಬೇಕು ಗುರು ಸೇವಾ ಮಾಡಿದ್ರೆ ವಿದ್ಯೆ ಬೇಗ ಒಲಿತದ ಇಲ್ಲಂದ್ರೆ ವಿದ್ಯೆ ಒಲಂಗಿಲ್ಲ ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ನಿಜ ಮುಕ್ತಿಯಂತ್ರ ನಿಜ ಉಂಡ್ರು ಗುರು ಏನು ಹೇಳ್ತಾನ ಅದನ್ನ ಅಧ್ಯಯನ ಮಾಡಬೇಕು ಅಭ್ಯಾಸ ಮಾಡಬೇಕು ಅಂದಾಗ ಆಗ್ತದೆ ಸುಮ್ ಸುಮ್ಮನೆ ಒಲಿಮೆ ಆಗಂಗಿಲ್ಲ ಯೋಗ್ಯ ಗುರು ಸಿಗಬೇಕಾದ್ರ ಶಿಷ್ಯ ಮತ್ತು ಭಕ್ತರು ಮಾಡಿದ ಪುಣ್ಯ ಬೇಕು ಈ ಸಮಾಜದೊಳಗ ಯೋಗ್ಯವಾದ ಗುರುಗಳು ಸಿಗಬೇಕಾದ್ರೆ ಶಿಷ್ಯರು ಮತ್ತು ಭಕ್ತರು ಮಾಡಿದ ಪುಣ್ಯ ಬೇಕು ಯೋಗ್ಯವಾದ ಶಿಷ್ಯ ಮತ್ತು ಭಕ್ತರು ಸಿಗಬೇಕಾದ್ರೆ ಗುರು ಮಾಡಿದ ಪುಣ್ಯ ಬೇಕು ಅಂದಾಗ ಬದುಕು ಸಾರ್ಥಕವಾಗ್ತದ ಇಲ್ಲವಂದ್ರೆ ಆಗೋಂಗಿಲ್ಲ ಕೆಲವರಿಗೆ ಸಿಕ್ಕಿರ್ತಾರೆ ಗುರುಗಳು ಗುರುಗಳು ಪ್ರವಚನ ಮಾಡಕ್ಕೆ ಹಳ್ಳಿ